ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಒಂದು ಕನಸು. ಕೇರಳದ ಒಂದು ಸಣ್ಣ ಹಳ್ಳಿಯಲ್ಲಿ ಇಬ್ಬರು ಶಿಕ್ಷಕರ ಮಗನೊಬ್ಬ ಕಂಡ ಕನಸು. ಭಾರತದ ಪ್ರತಿಯೊಂದು ಮಗುವಿಗೂ ಶಿಕ್ಷಣವನ್ನು ಒಂದು ಹಬ್ಬವನ್ನಾಗಿ ಮಾಡಬೇಕು ಎಂಬ ಕನಸು. ಆ ಕನಸಿನ ಹೆಸರು Byju Raveendran. ಆ ಕನಸು ಬೆಳೆದು ಬೆಳೆದು ಭಾರತದ ಅತಿ ದೊಡ್ಡ ಸ್ಟಾರ್ಟ್ಅಪ್ ಆಯಿತು. 1.8 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಶಿಕ್ಷಣವೊಂದು ಪ್ರಾರಂಭವಾಯಿತು. ಇದೊಂದು ದೊಡ್ಡ ಸಾಮ್ರಾಜ್ಯನೇ ಆಗಿ ಹೋದ ಸಂದರ್ಭದಲ್ಲಿ ಶಾರುಖ್ ಖಾನ್, ಲಿಯೋನೆಲ್ ಮೆಸ್ಸಿ ಅಂತಹ ದಿಗ್ಗಜರು ಅವರ ರಾಯಭಾರಿಗಳಾದ್ರು. ಆದ್ರೆ ಇಂದು ಆ ಸಾಮ್ರಾಜ್ಯ ಇಸ್ಪೀಟ್ ಮನೆಯಂತೆ ಕುಸಿದು ಬೀಳ್ತಿದೆ. ಸಾವಿರಾರು ಕೋಟಿ ನಷ್ಟ, ಹತ್ತಾರು ಸಾವಿರ ಉದ್ಯೋಗಿಗಳು ವಜಾ ಮತ್ತು ಸಾಲು ಸಾಲು ಕೋರ್ಟ್ ಕೇಸ್ಗಳು. ಹಾಗಾದ್ರೆ ಒಬ್ಬ ಸಾಮಾನ್ಯ ಶಿಕ್ಷಕ ಕಟ್ಟಿದ ಈ ಮಹಾ ಸಾಮ್ರಾಜ್ಯ ಪತನಗೊಂಡಿದ್ದು ಹೇಗೆ? ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಾಂತಿ ಮಾಡಬೇಕಿದ್ದ ಈ ಕಂಪನಿ ವಿವಾದಗಳ ಕೇಂದ್ರ ಬಿಂದು ಆಗಿದ್ಯಾಕೆ? ಇದರ ಏಳು ಬೀಳಿನ ಕಥೆಯ ಹಿಂದೆ ಇರುವ ಅಸಲಿ ಪಾಠವಾದ್ರೂ ಏನು? ಬನ್ನಿ, ಇವತ್ತು ಸಮಗ್ರ ಮಾಹಿತಿಯಲ್ಲಿ ಬೈಜೂಸ್ ಸಂಪೂರ್ಣ ಕಥೆಯನ್ನು ಒಂದೊಂದಾಗೆ ತಿಳಿತಾ ಹೋಗೋಣ. ಈ ಕಥೆಯ ಹೀರೋ Byju Raveendran ಇಂಜಿನಿಯರಿಂಗ್ ಮುಗಿಸಿ ವಿದೇಶದಲ್ಲಿ ಒಳ್ಳೆಯ ಕೆಲಸದಲ್ಲಿದ್ರು. ಆದ್ರೆ ಅವರ ನಿಜವಾದ ಆಸಕ್ತಿ ಇದ್ದಿದ್ದು ಗಣಿತ ಮತ್ತು ವಿಜ್ಞಾನದಲ್ಲಿ. ಸ್ನೇಹಿತರಿಗೆ ಕ್ಯಾಟ್ ಪರೀಕ್ಷೆ ಪಾಠ ಹೇಳ್ಕೊಡಲು ಶುರು ಮಾಡ್ದ ಇವ್ರು ಅವರ ಪಾಠ ಮಾಡುವ ಶೈಲಿ ಹೇಗಿತ್ತಂದ್ರೆ ಕಷ್ಟದ ವಿಷಯಗಳು ಕಥೆಯಂತೆ ಅರ್ಥವಾಗ್ತಿದ್ವು. ಬಾಯಿಂದ ಬಾಯಿಗೆ ಅವರ ಖ್ಯಾತಿ ಹರಡ್ತು. ಸಣ್ಣ ಕ್ಲಾಸ್ ರೂಮ್ನಿಂದ ಆರಂಭವಾದ ಅವರ ಪಾಠ ದೊಡ್ಡ ದೊಡ್ಡ ಆಡಿಟೋರಿಯಂ, ಕೊನೆಗೂ ಸ್ಟೇಡಿಯಂಗಳನ್ನು ತುಂಬಿಸ್ತು. ಆಗ ಬೈಜು ಅವರಿಗೆ ಒಂದು ವಿಷಯ ಸ್ಪಷ್ಟವಾಯಿತು. ನಾನು ಕೇವಲ 1000 ವಿದ್ಯಾರ್ಥಿಗಳಿಗೆ ಮಾತ್ರ ಪಾಠ ಮಾಡಬಲ್ಲೆ, ಆದ್ರೆ ತಂತ್ರಜ್ಞಾನ ಬಳಸಿದ್ರೆ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳಿಗೆ ನಾನು ಈಸಿಯಾಗಿ ತಲುಪಬಹುದು ಅನ್ನೋದು. ಈ ಯೋಚನೆಯೇ 2011ರಲ್ಲಿ Think and Learn Private Limited ಎಂಬ ಕಂಪನಿಯ ಹುಟ್ಟಿಗೆ ಮತ್ತು 2015ರಲ್ಲಿ ಬೈಜೂಸ್ ಆಪ್ ಆರಂಭಕ್ಕೂ ಕಾರಣವಾಯಿತು. ಬೈಜೂಸ್ ಆಪ್ ಬಂದಿದ್ದೆ ತಡ, ಅದೊಂದು ಸಂಚಲನವನ್ನೇ ಸೃಷ್ಟಿ ಮಾಡ್ಬಿಡ್ತು. ಆನಿಮೇಷನ್, ಗೇಮ್ಸ್ ಮೂಲಕ ಪಾಠ ಹೇಳುವ ಈ ಶೈಲಿ ಮಕ್ಕಳಿಗೆ ಮತ್ತು ಪೋಷಕರಿಗೆ ಬಹಳ ಇಷ್ಟವಾಯಿತು. ಇದನ್ನು ನೋಡಿ ಜಗತ್ತಿನ ದೊಡ್ಡ ದೊಡ್ಡ ಹೂಡಿಕೆದಾರರು ಬೈಜೂಸ್ ಮೇಲೆ ಹಣದ ಮಳೆನೇ ಸುರಿಸ್ಬಿಟ್ರು. ಫೇಸ್ಬುಕ್ನ ಮಾರ್ಕ್ ಜುಕರ್ಬರ್ಗ್, ಚೀನಾದ ಟೆನ್ಸೆಂಟ್, ಅಮೆರಿಕಾದ ಬ್ಲ್ಯಾಕ್ ರಾಕ್, ಹೀಗೆ ಜಗತ್ತಿನ ದಿಗ್ಗಜರೆಲ್ಲ ಸಾಲುಗಟ್ಟಿ ನಿಂತು ಸಾವಿರಾರು ಕೋಟಿ ಹೂಡಿಕೆ ಮಾಡಿದ್ರು. ಕೆಲವೇ ಕೆಲವು ವರ್ಷಗಳಲ್ಲಿ ಬೈಜೂಸ್ ಮೌಲ್ಯ 1 ಶತಕೋಟಿ ಡಾಲರ್ನಿಂದ 22 ಶತಕೋಟಿ ಡಾಲರ್ಗೆ, ಅಂದ್ರೆ 1.8 ಲಕ್ಷ ಕೋಟಿ ರೂಪಾಯಿಗೆ ಏರ್ತು. ಭಾರತದ ಅತಿ ದೊಡ್ಡ ಮತ್ತು ಅತ್ಯಂತ ಮೌಲ್ಯಯುತ ಸ್ಟಾರ್ಟ್ಅಪ್ ಆಗಿ ಬೈಜೂಸ್ ಇತಿಹಾಸವನ್ನೇ ನಿರ್ಮಿಸ್ತು. White Hat Junior, Aakash Institute ನಂತಹ ದೊಡ್ಡ ದೊಡ್ಡ ಕಂಪನಿಗಳನ್ನೇ ಖರೀದಿಸ್ತು ಈ ಬೈಜೂಸ್. ಈ ಖರೀದಿ ಮೂಲಕ ತನ್ನ ಸಾಮ್ರಾಜ್ಯವನ್ನು ಮತ್ತಷ್ಟು ದೊಡ್ಡದಾಗಿ ವಿಸ್ತರಿಸ್ತು. ಕೇಳೋಕೆ ತುಂಬಾನೇ ಚೆನ್ನಾಗಿದೆ ಅಲ್ವಾ? ಹೊರಗಿಂದ ನೋಡ್ಲು ಎಲ್ಲವೂ ಹೀಗೆ ಅದ್ಭುತವಾಗಿತ್ತು. ಆದ್ರೆ ಒಳಗಡೆ ಕಂಪನಿಯ ಅಡಿಪಾಯವೇ ಅಲುಗಾಡ್ಲು ಆರಂಭಿಸ್ತು. ವಿವಾದಗಳು ಒಂದೊಂದಾಗಿ ಹೊರಬರಲು ಶುರುವಾದ್ವು. ಬೈಜು ಸೇಲ್ಸ್ ತಂಡದವರು ಬಡ ಮತ್ತು ಮಧ್ಯಮ ವರ್ಗದ ಪೋಷಕರನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಅವರಿಗೆ ಸುಳ್ಳು ಭರವಸೆ ನೀಡೋದ್ರಲ್ಲಿ ಅವರು ಸಫಲತೆ ಕೂಡ ಮಾಡಿದ್ರು. ಲಕ್ಷಾಂತರ ಮೌಲ್ಯದ ಕೋರ್ಸ್ಗಳನ್ನ ಖರೀದಿ ಮಾಡೋಕೆ ಒತ್ತಡ ಹೇರ್ತಿದ್ದಾರೆ ಎಂಬ ಗಂಭೀರ ಆರೋಪ ಎಲ್ಲರೂ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಕೋರ್ಸ್ ತಗೊಂಡ್ರೆ ನಿಮ್ ಮಗ ಟಾಪರ್ ಆಗೋದು ಗ್ಯಾರಂಟಿ, ಇಲ್ಲ ಅಂದ್ರೆ ಹಿಂದೆ ಉಳಿತಾನೆ ನೋಡಿ ಎಂಬ ಭಾವನಾತ್ಮಕ ಬ್ಲ್ಯಾಕ್ ಮೇಲ್ ಕೂಡ ಮಾಡೋದಕ್ಕೆ ಶುರು ಮಾಡಿದ್ರು. ಇದೇ ನೋಡಿ ನಮ್ಮ ಪೋಷಕರಿಗೆ ತಲೆ ಕೆಡಿಸುವಂತೆ ಮಾಡಿದ್ದು. ಎಲ್ಲ ಪೋಷಕರು ಇದನ್ನ ಗಂಭೀರವಾಗಿ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಸಾಲ ತಗೊಳ್ಳಿ ಸಾರ್, ಸಾಲದಿಂದಲೇ ನಿಮ್ಮ ಕೋರ್ಸ್ಗಳನ್ನು ಕೂಡ ಖರೀದಿ ಮಾಡಬಹುದು ಅನ್ನೋ ಒಂದು ಟ್ರಿಕ್ ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಕಂಪನಿ ಸಾವಿರಾರು ಕೋಟಿ ಲಾಭದಲ್ಲಿದೆ ಎಂದು ಹೇಳ್ಕೋತಿತ್ತು. ಆದ್ರೆ ತನ್ನ ಹಣಕಾಸಿನ ಲೆಕ್ಕಪತ್ರವನ್ನು ಸಮಯಕ್ಕೆ ಸರಿಯಾಗಿ ಸಲ್ಲಿಸಲೇ ಇಲ್ಲ. ಸುಮಾರು 18 ತಿಂಗಳು ತಡವಾಗಿ ವರದಿ ಸಲ್ಲಿಸಿದಾಗ ಅಸಲಿ ಸತ್ಯ ಹೊರಬಂತು ನೋಡಿ. ಕಂಪನಿ ಲಾಭದಲ್ಲಿಲ್ಲ, ಬದಲಾಗಿ 4,500 ಕೋಟಿ ರೂಪಾಯಿಗೂ ಅಧಿಕ ನಷ್ಟದಲ್ಲಿತ್ತು. ಇದು ಹೂಡಿಕೆದಾರರ ನಂಬಿಕೆಯನ್ನೇ ಅಲ್ಗಾಡಿಸ್ಬಿಡ್ತು. ಒಂದು ಕಡೆ ಲಿಯೋನೆಲ್ ಮೆಸ್ಸಿ ಅಂತಹ ಆಟಗಾರನಿಗೆ ನೂರಾರು ಕೋಟಿ ಕೊಟ್ಟು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿಕೊಂಡ್ರೆ, ಇನ್ನೊಂದ್ ಕಡೆ ಕಂಪನಿ ನಷ್ಟದಲ್ಲಿದೆ ಎಂಬ ಕಾರಣ ನೀಡಿ ಸುಮಾರು 25,000ಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕಲಾಯಿತು. ಇದು ಕಂಪನಿಯ ನೈತಿಕತೆಯ ಬಗ್ಗೆ ಒಂದು ದೊಡ್ಡ ಪ್ರಶ್ನೆಯನ್ನು ಹುಟ್ಟಿಸುವಲ್ಲಿ ಕಾರಣವಾಯಿತು. ಸ್ನೇಹಿತರೆ, ಈ ವಿವಾದಗಳ ಸೆರೆಮಾಲೆಯಿಂದ ಬೈಜೂಸ್ ಮೇಲೆ ಹೂಡಿಕೆದಾರರ ನಂಬಿಕೆ ಕಳೆದುಕೊಂತಾ ಬಂತು. ಹೊಸ ಬಂಡವಾಳ ಬರುವುದು ನಿಂತೋಯ್ತು. ಕಂಪನಿನ ನಡೆಸೋದಕ್ಕೆ ಹಣವಿಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಯಿತು. 1.8 ಲಕ್ಷ ಕೋಟಿ ರೂಪಾಯಿ ಇದ್ದ ಕಂಪನಿ ಮೌಲ್ಯ 99% ಕುಸಿದು ಇಂದು ಕೇವಲ 1,500 ಕೋಟಿ ರೂಪಾಯಿಗಿಂತ ಕಡಿಮೆ ಆಗಿದೆ. ಕಂಪನಿ ತನ್ನ ಉದ್ಯೋಗಿಗಳಿಗೆ ಸಂಬಳ ಕೊಡಲು ಮತ್ತು ತನ್ನದೇ ಸಂಸ್ಥಾಪಕ Byju Raveendran ಅವರು ತಮ್ಮ ಮನೆಗಳನ್ನೆಲ್ಲ ಅಡವಿಟ್ಟು ಸಾಲ ಮಾಡುವಂತ ಪರಿಸ್ಥಿತಿ ಬಂದೊದಗಿತು. ಅಮೆರಿಕಾದ ಕೋರ್ಟ್ಗಳಲ್ಲಿ ಕೇಸ್ ನಡೆಸಲು ವಕೀಲರಿಗೆ ಕೊಡಲು ಕೂಡ ಹಣವಿಲ್ಲ ಎಂದು ಸಂಸ್ಥಾಪಕರೇ ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ಈ ಇಡೀ ಕಥೆಯಿಂದ ನಾವು ಕಲಿಯಬೇಕಾದ ಪಾಠವಾದ್ರೂ ಏನು? ಬೈಜೂಸ್ ಒಂದು ಅದ್ಭುತ ಕನಸಿನೊಂದಿಗೆ ಆರಂಭವಾಯಿತು. ಶಿಕ್ಷಣವನ್ನು ತಂತ್ರಜ್ಞಾನದ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕನ್ನೋದು ಅವರ ಆಸೆ ಕೂಡ ಆಗಿತ್ತು. ಇದು ಅದರ ಒಳ್ಳೆಯ ಮುಖ. ಆದ್ರೆ ಅತಿ ವೇಗದ ಬೆಳವಣಿಗೆಯ ಹಪಾಪಿತನ ಅನ್ಸುತ್ತೆ. ನೈತಿಕತೆಯನ್ನ ಮರೆತ್ರೆ ಏನಾಗುತ್ತೆ ಅನ್ನೋದಕ್ಕೆ ಬೈಜೂಸ್ ಒಂದು ದೊಡ್ಡ ಉದಾಹರಣೆ. ಶಿಕ್ಷಣ ಅನ್ನೋದು ಕೇವಲ ಒಂದು ವ್ಯಾಪಾರವಲ್ಲ, ಅದೊಂದು ಜವಾಬ್ದಾರಿ. ಪೋಷಕರ ಭಾವನೆಗಳೊಂದಿಗೆ ಆಟ ಆಡೋದು, ಸುಳ್ಳು ಭರವಸೆ ನೀಡಿ ಯಶಸ್ಸು ಗಳಿಸಲು ಸಾಧ್ಯವಿಲ್ಲ ಎಂಬುದನ್ನು ಈ ಕತೆ ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡುತ್ತೆ. ಬೈಜೂಸ್ ಏಳು ಬೀಳಿನ ಬಗ್ಗೆ ನಿಮಗೆ ಏನನ್ನಿಸ್ತದೆ? ನೀವು ಅಥವಾ ನಿಮ್ಮ ಪರಿಚಯದವರು ಬೈಜೂಸ್ನ ಅನುಭವವನ್ನು ಹೊಂದಿದ್ದಾರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ಕಥೆ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಪೋಷಕರಿಗೂ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಮಗ್ರ ಮಾಹಿತಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಇಲ್ಲಿ ನಾವು ಕೇವಲ ಯಶಸ್ಸಿನ ಕತೆ ಹೇಳಲ್ಲ, ಸೋಲಿನ ಕತೆ ಹಿಂದಿನ ಪಾಠವನ್ನು ಕೂಡ ಹೇಳೋದಕ್ಕೆ ಬಯಸ್ತೀವಿ ಅಂತ ಹೇಳ್ತಾ, ಗಿಡವನ್ನು ಬೆಳೆಸಿ, ನಾಡನ್ನು ಉಳಿಸಿ. ನಮಸ್ಕಾರ.